ನಮಸ್ತೆ ಸ್ನೇಹಿತರೆ, ಸವಿ ಕ್ರಿಯೇಷನ್ಸ್ ಮತ್ತೆ ಪುನರಾರಂಭಗೊಳ್ಳುವುದರ ಜೊತೆಗೆ ಈ ಒಂದು ಒಳ್ಳೆಯ ಕಾರ್ಯಕ್ರಮ ಅಥವಾ ಸಂಘಟನೆ ಕೂಡ ಅಂತ ಹೇಳ್ಬೋದು. ಇದನ್ನು ನಿಮ್ಮ ಮುಂದೆ ತರುವ ಒಂದು ಚಿಕ್ಕ ಪ್ರಯತ್ನವನ್ನು ನಾನು ಮಾಡ್ತಾ ಇದ್ದೇನೆ. ನೋಡಿ, ಎಂತಹ ಅದ್ಭುತವಾದ ಕಲಾತ್ಮಕವಾದ ವಸ್ತುಗಳು ಇಲ್ಲಿ ಪ್ರದರ್ಶನ ಹಾಗೂ ಮಾರಾಟಕ್ಕೆ ಇತ್ತು. ಇದು ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನಲ್ಲಿ ಆಗಸ್ಟ್ 24 ಶನಿವಾರದಂದು ನಡೆದ ಅವ್ವ ಮಹಾಸಂತೆಯ ದೃಶ್ಯ ಇದು. ನೋಡೋದಕ್ಕೆ ತುಂಬಾ ಅದ್ಭುತವಾಗಿತ್ತು, ಕಲಾತ್ಮಕವಾಗಿತ್ತು, ಒಂದಕ್ಕಿಂತ ಒಂದು ವಿಭಿನ್ನವಾಗಿತ್ತು. ನಿಜವಾಗ್ಲೂ ಈ ಕೈಯಲ್ಲಿ ಎಂತಹ ಕಲಾತ್ಮಕ ವಸ್ತುಗಳನ್ನು ತಯಾರಿಸ್ಕೊಂಡು ಬಂದಿದ್ರು ಅಂದರೆ ನೋಡೋದಕ್ಕೆ ಕಣ್ಣಿಗೆ ಹಬ್ಬ. ಇದು ನಮ್ಮ ಸಾಗರದ ನಗರಸಭೆ ರಂಗಮಂದಿರದಲ್ಲಿ ಜೀವನ್ಮುಖಿ ಸಂಸ್ಥೆ ಮತ್ತು ಚರಕ ಸಂಸ್ಥೆ ಹೆಗ್ಗೋಡು ಭೀಮನಕೋಣೆ ಇವರ ವತಿಯಿಂದ ಹಮ್ಮಿಕೊಂಡಿದ್ದ ಈ ಅವ್ವ ಮಹಾಸಂತೆ. ಸಾಕಷ್ಟು ಮಹಾಸಂತೆಗಳನ್ನು ಈ ಅವ್ವ ಸಂಸ್ಥೆ ಮಾಡಿದೆ, ಜೀವನ್ಮುಖಿ ಸಂಸ್ಥೆಯಿಂದ. ಮಹಿಳೆಯರು ಸ್ವಯಂ ಉದ್ಯೋಗದ ಮೂಲಕ ಉತ್ಪಾದಿಸಿದ ಉತ್ಪನ್ನಗಳಿಗೆ ಇಲ್ಲಿ ಮಾರುಕಟ್ಟೆ ಒದಗಿಸ್ಕೊಂಡು ಬರ್ತಾ ಇದೆ. ಕಾರ್ಯಕ್ರಮದ ಶುರುವಿನಲ್ಲಿ ಜಾನಪದ ಚೌಡಿ ಕುಣಿತ ಪ್ರದರ್ಶನ ಕೂಡ ಮಾಡಿದ್ರು. ಹಾಗೆಯೇ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಬೆಂಗಳೂರಿನ ಇಕ್ರಾ ಸಂಸ್ಥೆಯ ಸಹಜ ಸಾಗುವಳಿ ದ್ವೈಮಾಸಿಕದ ಸಂಪಾದಕಿ ಬಿ ಗಾಯತ್ರಿ ಮೇಡಮ್ರವರು ಮಾಡಿದ್ರು. ಹಾಗೆಯೇ ಒಂದೆರಡು ಒಳ್ಳೆಯ ಮಾತುಗಳನ್ನು ಕೂಡ ಅವರು ಹೇಳಿದರು. ನೋಡಿ, ಕಲಾತ್ಮಕ ವಸ್ತುಗಳ ಜೊತೆಗೆ ನಾನಾ ಥರದ ಪುಸ್ತಕಗಳು ಕೂಡ ಇಲ್ಲಿ ಪ್ರದರ್ಶನ ಮತ್ತು ಮಾರಾಟ ಕೂಡ ನಡೀತಾ ಇತ್ತು. ತುಂಬ ಜನ ಸೇರಿದರು. ಇದು ನೋಡಿ, ಈಕೋ ಫ್ರೆಂಡ್ಲಿ ಬಾಳೆ ಮರದ ನಾರಿನಿಂದ ಮಾಡಿರುವಂತಹ ವಸ್ತುಗಳು ಇವು. ಹಾಗೆಯೇ ಇದರಲ್ಲಿ ಸಾಕಷ್ಟು ವಸ್ತುಗಳನ್ನು ಈ ಅಂಗವಿಕಲ ಮಕ್ಕಳು, ಅದು ಒಂದು ಸಂಸ್ಥೆ ಇದೆಯಂತೆ ಅಲ್ಲಿ, ಅವ್ರ ಹತ್ರ ಕೂಡ ಮಾಡಿಸಿದಾರಂತೆ. ಅವ್ರು ಹೇಳುವಾಗ ನಿಜಕ್ಕೂ ಆ ಮಕ್ಕಳು ಎಷ್ಟು ತಮ್ಮ ಕೈಗೆ ಕೆಲಸವನ್ನು ಕೊಟ್ಟು ಮಾಡಿದರು ಅಂತ ಕಾಣಿಸ್ತಾ ಇತ್ತು. ಹಾಗೆಯೇ ಅವೆಲ್ಲ ಆರ್ಗ್ಯಾನಿಕ್ ಪ್ರಾಡಕ್ಟ್ಗಳು, ಆರ್ಗ್ಯಾನಿಕ್ ಪ್ರಾಡಕ್ಟ್ಗಳನ್ನು ಸ್ಯಾಂಪಲ್ ಕೂಡ ಇಟ್ಟಿದ್ದರು. ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿತ್ತು. ಸ್ಮೆಲ್ ಇರ್ಬೋದು ಅಥವಾ ನಮಗೆ ಹಚ್ಕೊಂಡು ನೋಡ್ಲಿಕ್ಕೆ ಕೂಡ ಕೊಡ್ತಾಯಿದ್ರು ಅವ್ರ ಸ್ಯಾಂಪಲ್ಗಳನ್ನು. ತುಂಬಾ ಚೆನ್ನಾಗಿತ್ತು ನೋಡಿ. ಹಾಗೆ ಬೆತ್ತದ ಬುಟ್ಟಿಗಳನ್ನು ಕೂಡ ಇಟ್ಟಿದ್ದರು. ಇವರಲ್ಲಿ ಕೂಡ ಸಾಕಷ್ಟು ಬಗೆಯ ಆರ್ಗ್ಯಾನಿಕ್ ಉತ್ಪನ್ನಗಳು ಇತ್ತು.
ಇವೆಲ್ಲ ಮೇಕಪ್ಗೆ ಸಂಬಂಧಪಟ್ಟಿದ್ದು ಉತ್ಪನ್ನಗಳು. ತುಂಬಾ ಚೆನ್ನಾಗಿತ್ತು. ಲಿಪ್ ಬಾಮ್ಗಳಂತೆ, ಆಮೇಲೆ ಅದೇನೇನೋ ಕ್ರೀಮ್ಗಳಂತೆ, ಡೇ ಕ್ರೀಮು, ನೈಟ್ ಕ್ರೀಮು, ಹೀಗೆ ಸಾಕಷ್ಟು ಥರದ ಉತ್ಪನ್ನಗಳಿತ್ತು, ಸೋಪ್ಗಳಿತ್ತು. ಹಾಗೆಯೇ ನೋಡಿ, ದಾರ ಮತ್ತು ಬಟ್ಟೆಯಿಂದ ಕೂಡ ಆಭರಣಗಳನ್ನು ಮಾಡಿಕೊಂಡು ಇವರು ಬಂದಿದ್ದರು. ತುಂಬಾ ಚೆನ್ನಾಗಿತ್ತು. ಮಹಿಳೆಯರು ಮನೆಯಲ್ಲಿ ಕೂತು ಸಾಕಷ್ಟು ಉತ್ಪನ್ನಗಳನ್ನು ರೆಡಿ ಮಾಡಿರ್ತಾರೆ. ಅದಕ್ಕೊಂದು ಉತ್ತಮವಾದ ಒಂದು ಮಾರುಕಟ್ಟೆಯನ್ನು ಈ ಒಂದು ಸಂಸ್ಥೆ ಪ್ರತಿ ವರ್ಷ ಒದಗಿಸ್ಕೊಡ್ತಾ ಬರ್ತಾ ಇದೆ. ನಿಜಕ್ಕೂ ಖುಷಿ ವಿಷಯ ಇದು. ನೋಡಿ, ಒಂದು ವಿಭಿನ್ನವಾದಂತಹ ಪೇಂಟಿಂಗು ಇದು. ನಾನಾ ಥರದ ಕೀ ಬಂಚ್ಗಳಿರ್ಬೋದು, ವಾಲ್ ಹ್ಯಾಂಗಿಂಗ್ಗಳಿರ್ಬೋದು, ಈ ಥರ ಶೋ ಪೀಸ್ಗಳಿರ್ಬೋದು. ನೋಡಿ, ಬುಕ್ಕಿನ ಮೇಲೆ ಕೂಡ, ಎಕ್ಸಸೈಸ್ ಬುಕ್ನ ಮೇಲೆ ಕೂಡ ಇತ್ತು. ಹಾಗೆಯೇ ಇವರು ನನ್ನ ಸ್ನೇಹಿತೆ ಅನಿತಾ ಅಂತ. ಇವರು ಕೂಡ ಅನು ಎಂಟರ್ಪ್ರೈಸಸ್ ಅಂತ ಒಂದು ಒಳ್ಳೆಯ ಅಂಗಡಿಯನ್ನು ಕೂಡ ಇಟ್ಕೊಂಡಿದ್ದಾರೆ. ಎಲ್ಲ ಈಕೋ ಫ್ರೆಂಡ್ಲಿ ಆಗಿರುವಂತಹ ನೋಡಿ ಮರದ ಬಾಚಣಿಕೆಗಳು, ಬ್ರಷ್ಗಳು, ಹಲ್ತಿಕ್ಕೋ ಬ್ರಷ್ಷು. ಹಾಗೆಯೇ ಇದು ಕಾಫಿ ಕಪ್ ಅಂತ, ಪೀರಿಯಡ್ಸ್ ಟೈಮಲ್ಲಿ ಉಪಯೋಗಿಸುವಂತಹ ಕಪ್ಗಳಿರ್ಬಹುದು, ಪ್ಯಾಡ್ಗಳಿರಬಹುದು, ಪ್ಯಾಂಟೀಸ್ಗಳಿರಬಹುದು, ಇವನ್ನು ಕೂಡ ಸೇಲ್ ಮಾಡ್ತಾ ಇದ್ದಾರೆ. ನಿಜಕ್ಕೂ ಇವೆಲ್ಲ ಪರಿಸರ ಸ್ನೇಹಿ ಅಂತ ಹೇಳಬಹುದು. ತುಂಬ ಒಳ್ಳೆಯ ಕಾರ್ಯಕ್ರಮ ಇದು, ಮತ್ತು ಒಳ್ಳೆಯ ಪ್ರಾಡಕ್ಟ್ಗಳು ಕೂಡ ಹೌದು ಇದು. ಒಳ್ಳೆಯ ಉದ್ದೇಶವನ್ನು ಇಟ್ಕೊಂಡು ಈ ಕಾರ್ಯಕ್ರಮವನ್ನು ಮಾಡ್ತಾಯಿದ್ರು. ಈ ಒಂದು ಕಾರ್ಯಕ್ರಮವನ್ನು ನಡೆಸೋದು ಅಷ್ಟು ಸುಲಭ ಅಲ್ಲ. ನಿಜಕ್ಕೂ ಹೆಣ್ಣಿಗೆ ಹೆಣ್ಣೇ ಶತ್ರು ಅಂತ ಒಂದು ಮಾತಿದೆ. ಅದನ್ನು ಸುಳ್ಳು ಮಾಡಿದ್ದು ಇಲ್ಲಿ MV ಪ್ರತಿಭಾ ಮೇಡಮ್ ಅವರು. ಎಲ್ಲ ಮಹಿಳೆಯರಿಗೆ ಒಂದು ಅವಕಾಶ ಸಿಗಬೇಕು, ಉದ್ಯೋಗ ಸಿಗಬೇಕು ಅನ್ನುವಂತಹ ಒಂದು ನಿಟ್ಟಿನಲ್ಲಿ ಈ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ ಜೀವನ್ಮುಖಿ ಸಂಸ್ಥೆಯಲ್ಲಿ ಇರುವಂತಹ MV ಪ್ರತಿಭಾ ಮೇಡಮ್ ಅವರು. ನಿಜಕ್ಕೂ ಅವರಿಗೊಂದು ಹ್ಯಾಟ್ಸ್ ಆಫ್ ಹೇಳಲೇಬೇಕಾಗತ್ತೆ. ನಾನಾ ಥರದ ಪುಸ್ತಕಗಳು ಕೂಡ ಇಲ್ಲಿ ಇದ್ವು. ಹಾಗೆಯೇ ಇಲ್ಲಿ ಹೆಗ್ಗೋಡಿನ ಮಣ್ಣಿನ ಆಭರಣ, ಹೆಗ್ಗೋಡಿನವರಾದ ಇವರು ಮಣ್ಣಿನ ಆಭರಣಗಳನ್ನು ಕೂಡ ಇಲ್ಲಿ ತಯಾರಿಸ್ಕೊಂಡು ಬಂದಿದ್ದರು. ನಾನು ಅಂದ್ಕೊಂಡೆ ಮಣ್ಣಿನ ಆಭರಣ ತುಂಬಾ ವೆಯ್ಟ್ ಇರುತ್ತೆ, ಭಾರವಾಗಿರುತ್ತೆ ಅಂತ ಅಂದ್ಕೊಂಡಿದ್ದೆ. ಬಟ್ ಇಲ್ಲಿ ನೋಡಿ ಮುಟ್ಟಿ ನೋಡಿದಾಗ ತುಂಬಾ ಲೈಟ್ ವೆಯ್ಟ್ ಆಗಿತ್ತು. ಅಷ್ಟೊಂದು ಭಾರ ಅನಿಸಿಲ್ಲ, ತುಂಬಾ ಚೆನ್ನಾಗಿ ಕೂಡ ಇತ್ತು. ನಿಜವಾಗ್ಲೂ ಇವನ್ನೆಲ್ಲ ನೋಡೋದಕ್ಕೆ ಒಂದು ಹಬ್ಬ ಅಲ್ವಾ? ಇವನ್ನೆಲ್ಲ ಮಣ್ಣಿಂದ ಮಾಡಿದ್ದಾರೆ, ಅದು ಹೇಗೆ ಮಾಡಿರ್ಬೋದು ಅನ್ನೋದೇ ಒಂದು ದೊಡ್ಡ ವಿಸ್ಮಯ ಅಂತ ಹೇಳ್ಬೋದು.
ಬೆಳಗ್ಗೆ 11:30ಗೆ ಕಾರ್ಯಕ್ರಮ ಶುರು ಆಯಿತು. ಹಾಗೆಯೇ 8:30, ರಾತ್ರಿ 8:30 ತನಕ ಈ ಕಾರ್ಯಕ್ರಮ ಇತ್ತು. ಸಾಕಷ್ಟು ಜನ ನಾನಾ ಊರುಗಳಿಂದ ಕೂಡ ಜನಗಳು ಬಂದು ಹೋಗಿದ್ದಾರೆ. ತಮಗೆ ಬೇಕಾದ ವಸ್ತುಗಳನ್ನು ತೆಗೆದುಕೊಂಡು ಕೂಡ ಹೋಗಿದ್ದಾರೆ. ನೋಡಿ, ಆರ್ಗ್ಯಾನಿಕ್ ಸೋಪ್ಗಳು, ಕ್ರೀಮ್ಗಳು ಸುಮಾರು 2-3 ಸ್ಟಾಲ್ಗಳಿದ್ವು. ಎಲ್ಲದರಲ್ಲೂ ತುಂಬಾ ಚೆನ್ನಾಗಿತ್ತು. ಇಲ್ಲಿ ಕೂಡ ಮಣಿಗಳಿಂದ ತಯಾರಿಸಿದಂತಹ ಆಭರಣಗಳು ಇಲ್ಲಿ ಸಿಗ್ತಾ ಇತ್ತು. ಹಾಗೆಯೇ ಇವ್ರ ಹತ್ರ ಕಬ್ಬಿಣದ ಕೆಲವಷ್ಟು ಪಾತ್ರೆಗಳು ಕೂಡ ಇತ್ತು, ತವಾಗಳು. ನಾವು ಕೂಡ ಒಂದು ತವಾವನ್ನು ತಗೊಂಡ್ವಿ, ತುಂಬಾ ಚೆನ್ನಾಗಿದೆ ಕ್ವಾಲಿಟಿ. ಹಾಗೆ ಅದನ್ನು ಕೂಡ ನಾವು ತಗೊಂಡು ಬಂದ್ವಿ. ಹಾಗೆಯೇ ಇದು ಮೇಯ್ನ್ ಚರಕದವರ ಒಂದು ಶಾಪ್ ಆಗಿತ್ತಿದು. ಅದ್ಭುತವಾದಂತಹ, ಅಂದರೆ ಗುಣಮಟ್ಟದಲ್ಲಿ ಯಾವುದೇ ರಾಜಿ ಇಲ್ಲದಂತಹ ಈ ಒಂದು ಶಾಪ್ನಲ್ಲಿ ತುಂಬಾ ಚೆನ್ನಾಗಿತ್ತು. ಬ್ಯಾಗ್ಗಳಿರ್ಬೋದು, ಪರ್ಸ್ಗಳಿರ್ಬೋದು, ಸೀರೆಗಳಂತೂ ತುಂಬಾ ಚೆನ್ನಾಗಿದ್ವು. ಹಾಗೆಯೇ ದುಪ್ಪಟ್ಟಗಳು, ಶರ್ಟ್ಗಳಿರಬಹುದು, ಬ್ಯಾಗ್ಗಳು, ಕಾಲೇಜ್ ಬ್ಯಾಗ್ಗಳು ಕೂಡ ತುಂಬಾ ಚೆನ್ನಾಗಿತ್ತು. ಕುರ್ತಾಗಳೆಲ್ಲ ಸಾಕಷ್ಟು ಇತ್ತು, ತುಂಬಾ ಚೆನ್ನಾಗಿದ್ವು ಒಂದಕ್ಕಿಂತ ಒಂದು. ಹಾಗೆಯೇ ಕೋಟ್ಗಳು, ಅದ್ಭುತವಾದಂತಹ ವಸ್ತುಗಳು ಇಲ್ಲಿ ಸಿಗ್ತಾ ಇತ್ತು. ಹಾಗೆಯೇ ಇಲ್ಲಿ ಪ್ಲಾಸ್ಟಿಕ್ಕನ್ನು ದಯವಿಟ್ಟು ಬಳಸಬೇಡಿ, ಇದೊಂದು ಆರ್ಗ್ಯಾನಿಕ್ ಮೇಳ ಅಂತ ಕೂಡ ಹೇಳ್ಬೋದು. ಪ್ಲಾಸ್ಟಿಕ್ ವಸ್ತುಗಳನ್ನು ಕೂಡ ದಯವಿಟ್ಟು ತಗೊಂಡು ಹೋಗಬೇಡಿ, ಕವರ್ಗಳನ್ನು ಬಳಸಬೇಡಿ ಇಲ್ಲಿ ಅಂತ ಹೇಳಿ ಒಬ್ಬರು ಬಟ್ಟೆಯಿಂದನೇ ಚೀಲವನ್ನು ತಯಾರಿಸ್ಕೊಂಡು ಬಂದಿದ್ದರು. ಇಲ್ಲೂ ಕೂಡ ನೋಡಿ, ಆ ಕಡೆ ಕಣ್ಣಿಗೆ ಹಬ್ಬ ಆಯಿತು, ಇನ್ನು ಮುಂದೆ ನಿಮಗೆ ಹೊಟ್ಟೆಗೆ ಹಬ್ಬ ಅಂತ ಹೇಳ್ಬೋದು. ಸಾರಿ, ನಿಮಗೆ ಹೊಟ್ಟೆಗೆ ಹಬ್ಬ ಅಂತ ಹೇಳೋದಕ್ಕಾಗಲ್ಲ, ಯಾಕೆ ಅಂದರೆ ನಾವು ಇಲ್ಲಿ ಲೈವಲ್ಲಿರುವಾಗ ನಮಗೆ ಹೊಟ್ಟೆಗೆ ಹಬ್ಬ ಆಯಿತು. ಸಾಕಷ್ಟು ವಿಧದ ಆಹಾರದ ಉತ್ಪನ್ನಗಳು ಕೂಡ ಇಲ್ಲಿ ಲಭ್ಯ ಇತ್ತು. ವಿವಿಧ ರೀತಿಯ ಚಟ್ನಿ ಪುಡಿಗಳಂತೆ, ದೋಸೆ ಮಿಕ್ಸ್ ಅಂತೆ, ಇಡ್ಲಿ ಮಿಕ್ಸ್ ಅಂತೆ, ಹಾಗೆಯೇ ಉಪ್ಪಿನಕಾಯಿಗಳಂತೆ, ತರಾವರಿ ಉಪ್ಪಿನಕಾಯಿಗಳಂತೆ. ಇದು ನೋಡಿ, ರಾಗಿ ಬಿಸ್ಕೆಟ್ ಅಂತೆ, ನವಣೆ ಬಿಸ್ಕೆಟ್ ಅಂತೆ, ಮುರುಗಲ ಸಿಪ್ಪೆ, ಬಾಳೆಹಣ್ಣಿನ ಒಣಗಿಸಿದ ಬಾಳೆಹಣ್ಣು, ನಾನಾ ಥರದ ಉಪ್ಪಿನಕಾಯಿ.
ಹಾಗೆಯೇ ಕಷಾಯ ಪುಡಿಗಳು, ಸಾಂಬಾರು ಪುಡಿಗಳು, ಅರಿಶಿನ ಪುಡಿ, ಮಜ್ಜಿಗೆ ಹುಲ್ಲಿನ ಪುಡಿ, ಏನಿಲ್ಲ ಅಂತ ಇಲ್ಲ, ಅಷ್ಟೊಂದು ವೆರೈಟಿಗಳು. ಯಾವ್ದು ತಗೋಬೇಕು ಯಾವ್ದು ಬಿಡಬೇಕು ಅಂತ ಗೊತ್ತಾಗಲ್ಲ. ಈಕೆ ಕೂಡ ನನ್ನ ಸ್ನೇಹಿತೆ ಅಮೃತ ಅಂತ. ಇವರು ಗಾಣದ ಎಣ್ಣೆಯನ್ನು ಇಲ್ಲಿ ಸೇಲ್ ಮಾಡ್ತಾಯಿದ್ರು. ಶುದ್ಧವಾದ ಪರಿಶುದ್ಧವಾದ ಗಾಣದ ಎಣ್ಣೆ ಇಲ್ಲಿ ಸಿಗ್ತಾಯಿತ್ತು. ಹಾಗೆಯೇ ನಮ್ಮ ಸಾಗರದಲ್ಲಿ ತುಂಬ ಫೇಮಸ್ ಆಗಿರುವಂಥ ಕಾಕಾಲ್ ಉಪ್ಪಿನಕಾಯಿ ಕೂಡ ಇಲ್ಲಿ ಇತ್ತು. ಆತ್ಮೀಯ ಆಹಾರ. ಹಾಗೆಯೇ ಇಲ್ಲಿ ನೋಡಿ, ಕರಾವಳಿಯ ಒಂದು ವಿಶಿಷ್ಟ ತಿನಿಸು ಪತ್ರೊಡೆ ಕೂಡ ಇತ್ತು. ನಾನು ಆವಾಗ ಹೇಳಿದಂತೆ ಪ್ಲಾಸ್ಟಿಕ್ಕನ್ನು ಬಳಸಬೇಡಿ ಚೀಲನ ಅಂತ ಹೇಳಿ ಬಟ್ಟೆಯಿಂದ ತಯಾರಿಸಿದ ಚೀಲಗಳು ಕೂಡ ಇಲ್ಲಿತ್ತು. ಹಾಗೆಯೇ ಇದು ನನ್ನ ಫೇವ್ರೇಟ್ ಒಂದು ಆಹಾರದ ಅಂಗಡಿ ಅಂತ ಹೇಳ್ಬೋದು. ಇಲ್ಲಿ ಜ್ಯೂಸು ತುಂಬಾ ಚೆನ್ನಾಗಿತ್ತು, ಯಾವಾಗಲೂ ಚೆನ್ನಾಗಿರುತ್ತೆ ಅದು. ಮತ್ತು ನನ್ನ ಫೇವ್ರೇಟ್ ಮಸಾಲೆ ವಡೆ ಇಲ್ಲಿ ನಾನು ತೋರಿಸ್ತಾ ಇದ್ದೀನಲ್ಲ, ಇದು ನನ್ನ ಫೇವ್ರೇಟ್, ತುಂಬಾ ಚೆನ್ನಾಗಿರುತ್ತೆ ಇಲ್ಲಿ. ಪ್ರತಿ ಆಹಾರ ಮೇಳದಲ್ಲಿ ಇವರು ಒಂದು ಸ್ಟಾಲನ್ನು ಇಟ್ಟೇ ಇಡ್ತಾರೆ. ಪ್ರತಿ ಸಲನೂ ಅದೇ ರುಚಿಯನ್ನೇ ಕೊಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಇದು ನೆಕ್ಸ್ಟ್ ಇನ್ನೊಂದು ಆಹಾರದ ಒಂದು ಅಂಗಡಿ. ಇಲ್ಲಿ ಕೂಡ ಸಾಕಷ್ಟು ಥರದ ಲಾಡುಗಳು. ಹಾಗೆಯೇ ಇದು ನೋಡಿ, ತೊಡೆದವು, ಚಟ್ನಿ ಪುಡಿ, ಸಾಂಬಾರು ಪುಡಿ, ಹಾಗೆಯೇ ಚಿಪ್ಸ್ಗಳು, ಹಲ್ವಾಗಳು, ಸಾಕಷ್ಟು ಥರದ ಸಿಹಿ ತಿನಿಸುಗಳು ಕೂಡ ಇತ್ತು ಇಲ್ಲಿ. ಒಂದಕ್ಕಿಂತ ಒಂದು ಚೆನ್ನಾಗಿತ್ತು, ಯಾವುದನ್ನು ಟೇಸ್ಟ್ ಮಾಡಬೇಕು ಅಂತಲೇ ಗೊತ್ತಾಗಿಲ್ಲ. ಹಪ್ಪಳಗಳು ಕೂಡ ಇಲ್ಲಿತ್ತು. ಹಾಗೆಯೇ ನೋಡಿ, ಇದು ಹಸಿ ಹಪ್ಪಳ ಅಂತ, ಇದು ಕೂಡ ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ನೋಡಿ, ಪ್ರತಿ ಒಂದು ಕಡೆನೂ ತಿಂದಿದ್ದನ್ನು ಅಲ್ಲಿ ಅಲ್ಲಿ ಎಲ್ಲಿ ಬೇಕಂದ್ರಲ್ಲಿ ಹಣಿತಾರೆ, ಎಸಿತಾರೆ ಅಂತ ಹೇಳಿ ಪ್ರತಿ ಆಹಾರದ ಸ್ಟಾಲ್ಗಳ ಮುಂದೆ ಒಂದೊಂದು ಬುಟ್ಟಿಯನ್ನು ಇರಿಸಲಾಗಿತ್ತು. ತಿಂದು ಕುಡಿದು ಆದ ನಂತರ ಆ ಬುಟ್ಟಿಗೆ ಎಲ್ಲ ನೀಟಾಗಿ ಹಾಕಿ ಇಡ್ತಾ ಇದ್ದ ಕಾರಣ ಎಲ್ಲೂ ಗಲೀಜಾಗಿಲ್ಲ. ಹಾಗೆಯೇ ನೋಡಿ, ಈ ಒಂದು ಆಹಾರದ ಒಂದು ಸ್ಟಾಲ್ನಲ್ಲಿ ನೀರು ದೋಸೆ, ಒತ್ತು ಶಾವಿಗೆ, ಕಡುಬು ಈ ಥರದ್ದು ಕೂಡ ಇತ್ತು.
ಪ್ರತಿಯೊಂದು ಅದ್ಭುತವಾಗಿತ್ತು. ನಾನಾ ಥರದ ಚಟ್ನಿಗಳಂತೆ, ಆಮೇಲೆ ಅದಕ್ಕೆ ಏನೋ ಬದನೆಕಾಯಿ ಗೊಜ್ಜಂತೆ, ಹಾಗೆ ಇದು ನೋಡಿ ಮನೆಗೆ ಕೂಡ ತೆಗೆದುಕೊಂಡು ಹೋಗ್ಬೋದು ಅಂತ ಹೇಳಿ ಎಲ್ಲ ಪ್ಯಾಕಿಂಗ್ ಮಾಡಿದ್ದಾರೆ. ಕ್ಯಾರೆಟ್ ಹಲ್ವಾ, ಅದು ಕೊಟ್ಟೆ ಕಡುಬು, ಏನಿಲ್ಲ ಅಂತ ಇಲ್ಲ. ಸಾಕಷ್ಟು ವೆರೈಟಿಗಳನ್ನು ತಿಂದು ಎಲ್ಲರೂ ಕಣ್ಣನ್ನು ತುಂಬಿಕೊಂಡ್ರು, ಹೊಟ್ಟೆನೂ ತುಂಬಿಕೊಂಡು ಮನೆಗೆ ವಾಪಸ್ಸಾದ್ವಿ. ತುಂಬಾ ಅದ್ಭುತವಾಗಿತ್ತು. ಈ ಒಂದು ಒಳ್ಳೆಯ ಕಾರ್ಯಕ್ರಮನ ನಿಮಗೂ ತೋರಿಸಿದ್ದೀನಿ ಅಂತ ಖುಷಿಯಾಗ್ತಾ ಇದೆ. ನೀವೆಲ್ಲ ಇಷ್ಟಪಟ್ಟಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ದಯವಿಟ್ಟು ನಿಮ್ಮ ಸಹಕಾರ, ನಿಮ್ಮ ಒಂದು ಪ್ರೋತ್ಸಾಹ ಇನ್ನು ಮುಂದೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಿಗಲಿ ಅಂತ ನಿಮ್ಮೆಲ್ಲರನ್ನ ಕೇಳ್ಕೊಳ್ತೀನಿ. ದಯವಿಟ್ಟು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಸಲಹೆಗೆ ಯಾವಾಗಲೂ ಕಾಯ್ತಾ ಇರ್ತೀವಿ. ಧನ್ಯವಾದಗಳು.